Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ತುಂಬಾ ನೊಂದು ಹೇಳ್ತಾ ಇದ್ದೇನೆ. ಆ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರ್ಜಿ ಗುಂಡ್ ಪಾರ್ಟಿ ಆಗ್ಬಿಟ್ಟಿದೆ. ನೊಂದು ಹೇಳ್ತಾ ಇದ್ದೇನೆ. ವಿದ್ಯಾವಂತರು ಅನ್ನೋರು ಈ ಎಲ್ಲ ಚುನಾವಣೆಯಲ್ಲಿ, ಎಂ ಎಲ್ ಎ ಚುನಾವಣೆ, ಎಂ ಎಲ್ ಸಿ ಚುನಾವಣೆ, ಎಂ ಪಿ ಚುನಾವಣೆ, ರಾಘವೇಂದ್ರನ್ ಎಂ ಪಿ ಚುನಾವಣೆ ಸೇರಿ ನಾ ಹೇಳ್ತಾ ಇದ್ದೀನಿ, ಎಂದೂ ಪದವೀಧರರನ್ನ, ವಿದ್ಯಾವಂತರನ್ನ ದುರಭ್ಯಾಸದ ದಿಕ್ಕಲ್ಲಿ ನಾವು ತಳ್ಳಲಿಲ್ಲ. ಗುಂಡು ಪಾರ್ಟಿ ನನ್ನ ಜೀವನದಲ್ಲಿ ನಾನು ಕೊಟ್ಟಿಲ್ಲ. ಅದರ ಅನೇಕ ವ್ಯಕ್ತಿಗಳು, ಪದವೀಧರರು, ವಿದ್ಯಾವಂತರು, ಡಾಕ್ಟರ್ಗಳು, ಇಂಜಿನಿಯರ್ಗಳು ಗುಂಡು ಪಾರ್ಟಿಗೆ ಹೋಗಿ ಮಾರನೇ ದಿನ ಬೆಳಗ್ಗೆ ಫೋನ್ ಮಾಡಿದ್ರು, ಸರ್ ಗುಂಡು ಪಾರ್ಟಿ ಕರೆದಿದ್ರು, ನಾವು ಹೋಗಿದ್ವಿ, ತಪ್ಪು ತಿಳ್ಕೊಬೇಡಿ, ನಾವು ಹೋಗ್ಲಿಲ್ಲ ಅಂತಂದ್ರೆ ನಾವು ಸರ್ಜಿ ಜೊತೆಗೆ ಇಲ್ಲ ಅನ್ನೋಂಥ ಒಂದು ಭಾವನೆಯಿಂದ ನಮಗೆ ತೊಂದರೆ ನಾಳೆ ಕೊಡ್ಬೋದು ಅನ್ನೋಂಥ ಉದ್ದೇಶದಿಂದ ನಾವು ಹೋಗಿದ್ವಿ. ಆದ್ರೆ ನಾವು ಖಂಡಿತ ರಘುಪತಿ ಭಟ್ರಿಗೆ ಓಟ್ ಕೊಡ್ತೀವಿ. ಈ ಮಾತನ್ನು ಕೂಡ ಅನೇಕ ವ್ಯಕ್ತಿಗಳು ಗುಂಡು ಪಾರ್ಟಿಗೆ ಹೋದವರು ಕೂಡ ಮಾರನೇ ದಿನ ಬೆಳಿಗ್ಗೆ ಫೋನ್ ಮಾಡ್ತಾರೆ. ಮಾರನೇ ದಿನ ಬೆಳಿಗ್ಗೆ ಯಾಕೆ ಮಾಡ್ತಾರೆ ಅಂದ್ರೆ ಸ್ವಲ್ಪ ನಾಶ ಹಿಡಿದಿರುತ್ತೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಶಿವಮೊಗ್ಗ, ನಾನು ಸೀಮಿತವಾಗಿ ಶಿವಮೊಗ್ಗ ಕೇಳ್ತಾ ಇದ್ದೀನಿ. ನಾನು ಎಲ್ಲಾ ಪದವೀಧರರ ಕ್ಷೇತ್ರದಲ್ಲೂ ಇದಾಗ್ತಾ ಇದೆ ಅಂತ ಹೇಳಲ್ಲ, ಎಲ್ಲಾ ಶಿಕ್ಷಕರ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತ ಹೇಳ್ತಿಲ್ಲ. ಸೀಮಿತವಾಗಿ ಇವತ್ತೇನು ವಿಧಾನ ಪರಿಷತ್ತಿನ ಪದವೀಧರರ ಕ್ಷೇತ್ರದಲ್ಲಿ ನೊಂದು ನಮಗೆ ಫೋನ್ ಮಾಡ್ತಾ ಇದ್ದಾರೆ ಪದವೀಧರರು. ಬಿಜೆಪಿ ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಸರ್, ಒಬ್ಬ ಡಾಕ್ಟರ್ ಈ ರೀತಿ ನಮ್ಮನ್ನೆಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ. ನಾನು ನೊಂದು ಹೇಳ್ತೇನೆ, ಡಾಕ್ಟರ್ ಸರ್ಜಿ ಅವರು ಸುಸಂಸ್ಕೃತ ಮನದಂದಿಂದ ಬಂದವರು. ಬರೋ ಮುಂಚೆ ಅವ್ರ ಹತ್ರ ಅನೇಕ ಹಿರಿಯರು ಮಾತಾಡಿದ್ರು. ಹರ್ಷ ಕೊಲೆ ಆದಂತ ಸಂದರ್ಭದಲ್ಲಿ ಎಲ್ಲ ಹಿಂದುತ್ವವಾದಿಗಳಿಗೆ ನೋವಾದಂಥ ಸಂದರ್ಭದಲ್ಲಿ ಆ ಎಲ್ಲ ಹಿಂದುತ್ವವಾದಿಗಳಿಗೆ ಆಕ್ರೋಶ ಇತ್ತು. ಯಾರು ಕೊಲೆ ಮಾಡಿದ ಆ ಮುಸಲ್ಮಾನ್ ಗೂಂಡಾ ಬಗ್ಗೆ ಆಕ್ರೋಶ ಇತ್ತು. ಆ ಸಂದರ್ಭದಲ್ಲಿ ಕೆಲವು ನಕ್ಸಲಿಸ್ಟ್ರನ್ನ, ಕೆಲವು ಮುಸಲ್ಮಾನರನ್ನ, ಕೆಲವು ಕ್ರಿಶ್ಚಿಯನ್ ಕರ್ಕೊಂಡು ಶಾಂತಿಗಾಗಿ ನಡಿಗೆ. ಹರ್ಷನ ಕೊಲೆ ಆದಾಗ ನಮ್ಮೆಲ್ಲರದ್ದು ರಕ್ತ ಕುದೀತಾ ಇತ್ತು. ಶಾಂತಿಗಾಗಿ ನಡಿಗೆ ಮಾಡಿದ್ರು. ಅವರಿಂದ ಬಿಜೆಪಿ ಇರ್ಲಿಲ್ಲ. ಚುನಾವಣೆ ನಿಲ್ಬೇಕು ಅಂತ ಆಸೆ ಇತ್ತು. ಆದ್ರೆ ಚುನಾವಣೆ ನಿಲ್ಬೇಕು ಅಂತ ಕೊಲೆ ಆದಂತಹ ಹರ್ಷನ ಸಂದರ್ಭದಲ್ಲೂ ಕೂಡ ಒಬ್ಬ ಹಿಂದೂವಾಗಿ ಅವ್ರಿಗೂ ಆಕ್ರೋಶ ಇರ್ಬೇಕಿತ್ತು. ಅಂತ ಆಕ್ರೋಶ ಬೇಡ, ಸುಮ್ಮನೆನಾರ ಇರ್ಬೇಕು. ಇದನ್ನೂ ಕೂಡ ನಾವು ಮನಸ್ಸಕ್ಕಾಗಲ್ಲ. ಎರಡನೇದು, ಮತದಾರರು ಇದಾರಲ್ಲ, ಪದವೀಧರ ಮತದಾರರು ನಮ್ಮನ್ನ ಎಂದೂ ಕೈ ಬಿಟ್ಟಿಲ್ಲ. ನಮ್ಮನ್ನ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಿಂದುತ್ವವನ್ನು ಎಂದೂ ಕೈ ಬಿಟ್ಟಿಲ್ಲ. ಆನಂದರಾಜ್ ಎಂ ಎಲ್ ಎ ಆಗೋದ್ರಿಂದ ಹಿಡಿದು, ಶಂಕರ್ ಮೂರ್ತಿ ಅವರು ಐದು ಬಾರಿ ಎಂ ಎಲ್ ಸಿ ಆಗೋದ್ರಿಂದ ಹಿಡಿದು, ಆಯನೂರು ಮಂಜುನಾಥ್ ಅವರು ಎಂ ಎಲ್ ಸಿ ಆಗೋದ್ರಿಂದ ಹಿಡಿದು, ಲೋಕಸಭೆ ವಿಧಾನಸಭೆ ಚುನಾವಣೆಯಲ್ಲಿ ಹಿಡಿದು ಎಂದೂ ನಮ್ಮನ್ನು ಕೈ ಬಿಟ್ಟಿಲ್ಲ. ಮತ್ತೆ ಎಂದೂ ಗುಂಡು ಪಾರ್ಟಿ ಅವ್ರೇನೋ ಕೊಟ್ಟಿಲ್ಲ. ಇವ್ರು ಬಂದು ತಾವು ಗೆಲ್ಬೇಕು ಅನ್ನೋದು ಒಂದೇ ಕಾರಣಕ್ಕೆ ಮತದಾರರನ್ನು ಕೂಡ ಭ್ರಷ್ಟರು ಅಂತ ಅನ್ನೋದಕ್ಕಿಂತನೂ ದುಶ್ಚಟವನ್ನ, ಪದವೀಧರರ ಪ್ರತಿನಿಧಿ ಆಗಂತ ವ್ಯಕ್ತಿ, ಅದು ಮೇಲ್ಮೇಲೆ ಮೇಲ್ಮನೆಗೆ ಹೋಗ್ತಾ ಹೋಗ್ಬೇಕಾದಂತ ವ್ಯಕ್ತಿ, ಚಿಂತಕರ ಚಾವಡಿಗೆ ಹೋಗ್ತಾ ಇರೋಂಥ ವ್ಯಕ್ತಿ ತನ್ನ ನಡವಳಿಕೆ ಹೇಗಿದೆ ಅನ್ನೋದನ್ನ ತನ್ನ ಪದವೀಧರರು ತೋರ್ಸ್ಕೊಡ್ಬೇಕು. ಅದ್ಬಿಟ್ಟು ಬರ್ರಿ, ಕುಡೀರಿ, ತಿನ್ರಿ, ಇದು ಕೇಳಿ ನನಗೆ ಬಹಳ ನೋವಾಗಿದೆ. ನನಗೆ ಇದನ್ನ ಇಡೀ ವಿಧಾನ ಪರಿಷತ್ ಕ್ಷೇತ್ರದ ಆರೂ ಜಿಲ್ಲೆಯ ಮತದಾರರು ಒಪ್ತಾರೆ ಅಂತ ನನಗಂತೂ ಅನ್ಸಲ್ಲ. ಈಗಲೇ ನಮ್ಮ ಪದವೀಧರನ್ನ ದುಶ್ಚಟಕ್ಕೆ ತಳ್ತಾರಂತ ವ್ಯಕ್ತಿನ ನೂರಕ್ಕೆ ನೂರು ಅವರು ತಿರಸ್ಕಾರ ಮಾಡ್ತಾರೆ, ಸೋಲಿಸ್ತಾರೆ.
ಈ ವಿಶ್ವಾಸ ನನಗಿದೆ. ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಎಪ್ಪತ್ತೆಂಬತ್ತು ಪರ್ಸೆಂಟ್ ಕಾರ್ಯಕರ್ತರು ಇವತ್ತು ನಮ್ಮ ಜೊತೆಗಿದ್ದಾರೆ. ಯಾರು ಕೆ ಜಿ ಪಿನಲ್ಲಿ ಯಡಿಯೂರಪ್ಪನವ್ರ ಜೊತೆ ಹೋಗಿದ್ರೋ ಅಂಥವ್ರು ಕೆಲವರು ಮಾತ್ರ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಚೇರಿಗೆ ಹೋಗಿ ಸರ್ಜಿಗೆ ಬೆಂಬಲ ಕೊಡ್ತಾರೆ. ಕೆ ಜಿ ಪಿಗೆ ಹೋಗಿರೋರು ಬಿಟ್ರೆ ಎಲ್ಲರೂ ಕೂಡ ರಘುಪತಿ ಭಟ್ ಜೊತೆಗೆ ಇರೋದು ತುಂಬಾ ಸಂತೋಷ. ಅಷ್ಟೇ ಅಲ್ಲ, ನನಗೆ ಉಡುಪಿಲಿ ಚೆನ್ನಾಗಿದೆ, ಮಂಗಳೂರು ಚೆನ್ನಾಗಿದೆ ಅಂತ ಸುದ್ದಿಗಳು ಮಾತ್ರ ಬರ್ತಾ ಇತ್ತು. ಆದ್ರೆ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದಾಗ ರಘುಪತಿ ಭಟ್ ಬಗ್ಗೆ ಇದ್ದಂತ ಗೌರವೇ ನನಗೆ ಜಾಸ್ತಿ ಆಯ್ತು. ಉಡುಪಿ ಮತ್ತು ಮಂಗಳೂರು ಕಾರ್ಯಕರ್ತರು ಅವ್ರ ದೊಡ್ಡತನ, ಸೋಲ್ಲಿ ಗೆಲ್ಲಿ ನಾನು ಇರ್ತೀನಿ ಅಂತ ನೂರಕ್ಕೆ ನೂರು ಅವ್ರು ಗೆಲ್ತಾರೆ, ರಕ್ಷಣೆ ಮಾಡ್ತಾರಂತ ಮೋದಿ ಮತ್ತು ಅಮಿತ್ ಶಾ ಅವ್ರ ಜೊತೆಗೆ ನಾವು ಪಾರ್ಟಿಯಲ್ಲಿ ಕಟ್ಕೊಂತ ಬಂದಿದ್ದೇವೆ ಅಂತ ರಘುಪತಿ ಭಟ್ರಿಗೆ, ಸುಸಂಸ್ಕೃತ ವ್ಯಕ್ತಿ, ಅವರಿಗೆ ನಾವು ನೂರಕ್ಕೆ ನೂರು ಬೆಂಬಲ ಕೊಡ್ತೇವೆ. ಈ ಮಾತನ್ನು ಬರೀ ಕಾರ್ಯಕರ್ತರಲ್ಲ, ನಾನು ಅನೇಕ ಕಾಲೇಜ್ಗಳಿಗೂ ಕೂಡ ವಿಸಿಟ್ ಮಾಡಿ ಬಂದೆ. ಅಲ್ಲಿಯ ಲೆಕ್ಚರರ್ಸ್ಗಳು ಆನಂದವಾಗಿ ಹೇಳ್ತಾರೆ, ಸರ್ ನಾವು ಓಟ್ ಕೊಡೋದಲ್ಲ, ಓಟ್ ಕೊಡಿಸ್ತೇವೆ ಅಂತ ಇದ್ದೀನಿ. ಅಂದ್ರೆ ಒಬ್ಬ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡುತ್ತ ಕಾರ್ಯಕರ್ತರಿಗೆ ಅವನ ಬಗ್ಗೆ ಗೌರವ ಇರಬೇಕು, ಅವನ ಬಗ್ಗೆ ನಂಬಿಕೆ ಇರಬೇಕು, ಅವನು ಯಾವ ದಾರಿನಲ್ಲಿ ರಾಜಕಾರಣದಲ್ಲಿ ಬೆಳೀತಾ ಇದ್ದೀನಿ ಅನ್ನೋದನ್ನ ಗಮನಿಸಿರ್ತಾರೆ. ಹಾಗಾಗಿ ರಘುಪತಿ ಭಟ್ಗೆ ತುಂಬಾ ನನ್ನ ಗೌರವ ಜಾಸ್ತಿ ಆಯ್ತು. ಯಾಕೆ ಅಂತಂದ್ರೆ ಇಲ್ಲಿ ಎರಡು ಹೋಲಿಕೆನ ಮಾಡಿದೆ ನಾನು. ಇಲ್ಲಿ ಸರ್ಜಿ ಗುಂಡ್ ಪಾರ್ಟಿ, ಅಲ್ಲಿ ರಘುಪತಿ ಭಟ್ ಹಿಂದುತ್ವ, ಮೋದಿ ಅಮಿತ್ ಶಾ ಅವ್ರ ಬಗ್ಗೆ ಮಾರ್ಗದರ್ಶನ, ರಾಷ್ಟ್ರೀಯವಾದ, ಇಂಥ ಒಬ್ಬ ವ್ಯಕ್ತಿ ಬಗ್ಗೆ ಇಷ್ಟು ಗೌರವ. ದೊಡ್ಡ ದೊಡ್ಡ ಸಂಸ್ಥೆ ಹೆಸರು ಬೇಕಾದ್ರೆ ನಾನು ಹೇಳ್ಬಹುದು, ಆ ಸಂಸ್ಥೆಯ ಆಡಳಿತ ಮಂಡಳಿಯವರು ಹೇಳ್ತಾರೆ ರಘುಪತಿ ಭಟ್ ಗೆಲ್ಲುತ್ತೆ, ಇನ್ಯಾರು ಗೆಲ್ಸೋಣ ಸರ್. ನನ್ನ ನೋವು ನಾನು ಹೇಳ್ಕೊತಾ ಇರೋದು, ನನ್ನ ಪಕ್ಷಕ್ಕೆ ಈ ಸ್ಥಿತಿ ಬಂತಲ್ಲ. ನಲವತ್ತು ವರ್ಷ ನಾವೆಲ್ಲ ಪಾರ್ಟಿ ಕಟ್ಕೊಂಡ್ ಬಂದಿರೋದು, ಹೆಂಡ ಕುಡ್ಸ್ಕಟ್ಟಿಲ್ಲ. ಒಬ್ರು ಹೇಳ್ಬಿಡ್ಲಿ, ನಾನು ಇಡೀ ರಾಜಕೀಯ ಜೀವನದಲ್ಲಿ ಒಂದ್ ಬಾಟ್ಲಿ ಹೆಂಡ ಕುಡ್ಸಿನ, ಬಾಟ್ಲು ನಾನು ಮುಟ್ಟೇ ಇಲ್ಲ ನನ್ನ ಜೀವನದಲ್ಲಿ, ನಾನು ಮುಟ್ಟಿಲ್ಲ, ಕೊಡ್ಸೋಕ್ಕೂ ಹೋಗಿಲ್ಲ. ನಮ್ಮ ಕಾರ್ಯಕರ್ತರು ಹಂಗ್ ತಯಾರು ಮಾಡ್ತಿದ್ವಿ ನಾವು. ಅಂತ ಪಾರ್ಟಿಗೆ ಬಿಜೆಪಿ ಅಂತ ಅಂದ ತಕ್ಷಣ ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಇವತ್ತು ಕಣ್ಮುಂದೆ ಬರೋದು ನರೇಂದ್ರ ಮೋದಿ, ಇವತ್ತು ಕಣ್ಮುಂದೆ ಬರೋದು ಹಿಂದುತ್ವ, ಇದು ಉಳಿಸ್ತಾ ಇದೆ ಈ ಪಾರ್ಟಿ ಅಂತ. ಆದ್ರೆ ನಾಳೆ ಏನಾಗುತ್ತೆ?
ಈ ನೋವನ್ನು ನಾನು ಹೇಳ್ಕೊತಿದ್ದೀನಿ ವಿನಃ ಸರ್ಜಿ ನಮಗೆ ಕಾಂಪಿಟೇಟರ್ ಹೌದು ಅಲ್ಲೋ ಗೊತ್ತಿಲ್ಲ. ಮೊದಲನೇ ಸ್ಥಾನದಲ್ಲಿ ಇವತ್ತು ರಘುಪತಿ ಭಟ್ ಇದ್ದಾರೆ, ಎರಡನೇ ಸ್ಥಾನಕ್ಕೆ ಚರ್ಚೆಗಳು ನಡೀತಾ ಇದೆ, ಯಾರಾಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಇದು ಈ ನೋವೊಂದನ್ನ ನಾನು ಮತದಾರರ ಮುಂದೆ ತೋಡ್ಕೋತಾ ಇದ್ದೀನಿ. ಇಂಥ ವ್ಯಕ್ತಿ ಬೇಕೋ ನಿಮಗೆ? ಗುಂಡು ಪಾರ್ಟಿ ಮಾಡಂತ ಸರ್ಜಿ, ಗುಂಡು ಪಾರ್ಟಿ ಮಾಡಂತ ಸರ್ಜಿ ಬೇಕು, ಸುಸಂಸ್ಕೃತ ವ್ಯಕ್ತಿ ಇವ್ರು ಬೇಕು, ನೀವು ತೀರ್ಮಾನ ಮಾಡಿ ಅಂತ ನನ್ನ ಮತದಾರರಿಗೆ ಪ್ರಾರ್ಥನೆ ಮಾಡ್ತೀನಿ.